N S family restaurant, Bengaluru ರಸ್ತೆ, ಚಿನ್ನಸಂದ್ರ ಕೆಳಗಿನ ಗೇಟ್ ಹತ್ತಿರ ನೂತನವಾಗಿ ಪ್ರಾರಂಭವಾಗಿರುವ ನಮ್ಮ ಎನ್ ಎಸ್ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ಹೊಸಕೋಟೆ ಶೈಲಿಯಲ್ಲಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರಗಳಂದು ಬೆಳಗ್ಗೆ ಐದು ಗಂಟೆಯಿಂದಲೇ ಹೊಸಕೋಟೆ ಶೈಲಿಯಲ್ಲಿ ದಮ್ ಬಿರಿಯಾನಿ ದೊರೆಯುತ್ತದೆ. ಹಾಗೂ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಚಿಕನ್ ಬಿರಿಯಾನಿ, ತಲೆ ಮಾಂಸ, ಬೋಟಿ ಮಟನ್ ಹಾಗೂ ಚಿಕನ್ ಊಟ ದೊರೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ nine seven three double nine six nine one four three. ಮೂವತ್ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ಹೊಸಕೋಟೆಯಿಂದ ಚಿಂತಾಮಣಿಯ ತನಕ ರಸ್ತೆಯ ಮರುಡಾಂಬರೀಕರಣ ಕಾಮಗಾರಿ ನಡೆಯುತ್ತಿದ್ದು, ಶುಕ್ರವಾರ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಾಮಗಾರಿಯನ್ನು ಪರಿಶೀಲನೆ ನಡೆಸಿದರು. ಕೆಶಿಪ್ನಿಂದ ಈ ಹಿಂದೆ ಹೊಸಕೋಟೆಯಿಂದ ಚಿಂತಾಮಣಿಯ ತನಕ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಆದರೆ ಈ ರಸ್ತೆ ಇದೀಗ ದುರಸ್ತಿಗೊಂಡಿರುವ ಹಿನ್ನೆಲೆಯಲ್ಲಿ ಕಳೆದ ಹಲವು ದಿನಗಳ ಹಿಂದೆ ಮೂವತ್ತೊಂಬತ್ತು ಕೋಟಿ ರು ವೆಚ್ಚದ ಈ ರಸ್ತೆಯ ಮರುಡಾಂಬರೀಕರಣ ಕಾಮಗಾರಿಗೆ ಕೈವಾರ ಕ್ರಾಸ್ನಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ್ದರು. ಇದೀಗ ಎಚ್ ಕ್ರಾಸ್ನಿಂದ ಚಿಂತಾಮಣಿಯ ತನಕ ಮರುಡಾಂಬರೀಕರಣ ಕಾಮಗಾರಿ ಭರದಿಂದ ಸಾಗುತ್ತಿದ್ದು, ಶುಕ್ರವಾರ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಾಮಗಾರಿ ನಡೆಯುತ್ತಿರುವ ಎಚ್ ಕ್ರಾಸ್, ಕೈವಾರ ಕ್ರಾಸ್ ಹಾಗೂ ಚಿನ್ನಸಂದ್ರ ಗ್ರಾಮಗಳ ಬಳಿ ಮರು ಡಾಂಬರೀಕರಣ ಕಾಮಗಾರಿಯನ್ನು ಪರಿಶೀಲನೆ ನಡೆಸಿ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನು ನಡೆಸುವಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾತನಾಡಿ, ಈ ಹಿಂದೆ ಕೆಶಿಪ್ ಯೋಜನೆಯಡಿಯಲ್ಲಿ ಹೊಸಕೋಟೆಯಿಂದ ಚಿಂತಾಮಣಿ ತನಕದ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿತ್ತು. ಇದೀಗ ಈ ರಸ್ತೆಯ ಡಾಂಬರೀಕರಣ ಕಿತ್ತು ಬಂದು ರಸ್ತೆ ಹಾಳಾಗುತ್ತಿರುವುದರಿಂದ ಈ ರಸ್ತೆಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲು ಮೂವತ್ತೆಂಟೂವರೆ ಕೋಟಿ ರು ವೆಚ್ಚದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ ಮರುಡಾಂಬರೀಕರಣ ಕಾಮಗಾರಿ ನಡೆಯುತ್ತಿದ್ದು, ಬೀಚಗೊಂಡನಹಳ್ಳಿ ಬಳಿ ಇರುವ ಟೋಲನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲಾಗುವುದು. ಕೈವಾರ ಕ್ರಾಸ್ನಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಮೀಡಿಯೇಟರ್ ಹಾಕಿ ಜೋಡಿ ರಸ್ತೆಯನ್ನಾಗಿ ಮಾಡಲು ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳೊಂದಿಗೆ ಸ್ಥಳ ಹಾಗೂ ರಸ್ತೆ ಡಾಂಬರೀಕರಣವನ್ನು ಪರಿಶೀಲನೆ ನಡೆಸಿದ್ದು, ಬಹುಶಃ ಈ ರಸ್ತೆಯ ಅಭಿವೃದ್ಧಿಗೆ ಮತ್ತಷ್ಟು ಅನುದಾನ ಬೇಕಾಗಲಿದ್ದು, ಸಂಬಂಧಪಟ್ಟ ಸಚಿವರ ಬಳಿ ಮಾತನಾಡಿ ಅನುದಾನವನ್ನು ಕೊಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಇಂಜಿನಿಯರ್ ವಸಂತ ನಾಯಕ ಸೇರಿದಂತೆ ಸ್ಥಳೀಯ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಅದೇ ಇವರು ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ತರ ಮಾಡ್ಕೊಂಡು
ये क्रॉसिंग है, ये रखा है ना बीच बीच में।
ಇಷ್ಟು ಅಡ್ಡಾಡೋನ್ ಅಲ್ಲ, ನಾನು ಹೇಳೋದು ಅಲ್ಲಿ ಓಪನ್ ಇತ್ತಲ್ಲ. See, ಈಗ ಅಲ್ಲೆಲ್ಲಾದ್ರೂ ಇಟ್ಟಿದ್ರೆ ಒಪ್ಕೊಳ್ತಿದ್ದೆ ದೂರ. ಇದು ಇಲ್ಲಿ ಓಪನ್ ಇತ್ತಲ್ಲ, ನೀನ್ ಹತ್ತಿರದಲ್ಲೇ ಆಗೋಯ್ತು. ರಾಂಗ್ ಇದೆ, ಮಾಡಿದ್ದು ರಾಂಗ್ ಇದೆ. ಎಚ್ ಎಂ ಎಸ್ ಹೋಗ್ತಿದ್ದಲ್ಲ, ಅದು ಬೇರೆ ವಿಚಾರ. ಹೊಸಕೋಟೆಯಿಂದ ಚಿಂತಾಮಣಿಗೆ ಕೆಶಿಪ್ ಯೋಜನೆಯಲ್ಲಿ ಹಿಂದೆ ಮಾಡಿರ್ತಕ್ಕಂಥ ರಸ್ತೆಯ ಮರು ಡಾಂಬರೀಕರಣ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು ಮೂವತ್ತೆಂಟೂವರೆ ಕೋಟಿ ರುಗಳಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಎಚ್ ಕ್ರಾಸ್ ಇಂದ ಚಿಂತಾಮಣಿವರೆಗೂ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ. ಆ ಕಡೆ ಹೊಸಕೋಟೆಯಿಂದ ಎಚ್ ಕ್ರಾಸ್ ವರೆಗೂ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಸುಮಾರು ಎಸ್ಟಿಮೇಟ್ ಮಾಡಿದಂಥದ್ದು ಇದು ಬಹುಶಃ ಒಂದೂವರೆ ಎರಡು ವರ್ಷಕ್ಕಿಂತ ಮುಂಚೆ, ಎರಡು ವರ್ಷ ಆಗಿರ್ಬೋದು ಎಸ್ಟಿಮೇಟ್ ಮಾಡಿ. ನಂತರ ಇದು ಬಹಳಷ್ಟು ಸಮಸ್ಯೆಗಳಿಗೆ ಗುರಿಯಾಗಿ ಆ, ಇದು ಆಗ ಇದ್ದಂತ ಪರಿಸ್ಥಿತಿಗೆ ಎಸ್ಟಿಮೇಟ್ ಮಾಡಿದ್ರು. ಈಗ ಅದಕ್ಕೆ ಏನು ರಸ್ತೆಯ ಏನು ಸರ್ಫೇಸ್ ಅಂತ ಏನ್ ಹೇಳ್ತೀವಿ, ಆ ಒಂದು ಮೇಲ್ಭಾಗ ಅವತ್ತಿಗೂ ಇವತ್ತಿಗೂ ಬಹಳಷ್ಟು ಹಳ್ಳ ಹಳ್ಳಗಳಾಗಿರ್ತಕ್ಕಂಥದ್ದು ಮತ್ತು ಪಾಟ್ಹೋಲ್ಸ್ ಆಗಿರ್ತಕ್ಕಂಥದ್ದು ಇರ್ಬೋದು ಮತ್ತು ಅಂಡ್ಯುಲೇಷನ್ಸ್ ಅಂತ ಏನ್ ಹೇಳ್ತೀವಿ ಅದು ಜಾಸ್ತಿ ಇತ್ತು. ಅದಕ್ಕೆ ಸರ್ ಮಾಡ್ತಕ್ಕಂಥದಕ್ಕೆ ಪ್ರೊಫೈಲ್ ಕರೆಕ್ಷನ್ ಅಂತ ಹೇಳಿ ಮಾಡ್ಬೇಕು. ಆದ್ರೆ ಅವತ್ತಿನ ಸಂದರ್ಭದಲ್ಲಿ ಬರೀ ಹತ್ತು ಪರ್ಸೆಂಟ್ ಅದಕ್ಕೆ ಹಣ ನಿಗದಿ ಮಾಡಿದ್ರು. ಆದ್ರೆ ಅವತ್ತಿಗೂ ಇವತ್ತಿಗೂ ಬಹಳ ರಸ್ತೆ ಏನು ಬಾಳಿಕೆ ಬಾಳಿಕೆ ಆಗಿ ಅದು ಹೆಚ್ಚು ಏನು ವ್ಯತ್ಯಾಸಗಳಾಗಿರೋದ್ರಿಂದ ಇವತ್ತು ಈಗ ಡಾಂಬರ್ ಆಗ್ತಾ ಇರ್ತಕ್ಕಂಥದ್ದು ನಲವತ್ತು ಎಂ ಎಂ ಬರೀ ಬಿಟಮಿನ್ ಕಾಂಕ್ರೀಟ್ ಬಿ ಸಿ ಅಂತ ಹೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ ಅದನ್ನು ಮಾತ್ರ ಸರ್ ಮಾಡ್ಕೊಂಡು ಇದನ್ನು ಮಾಡುವಂತದ್ದು ಆಗ್ತಾ ಇತ್ತು. ಅದರಿಂದ ಈಗ ರಸ್ತೆ ಕಾಮಗಾರಿ ಆಗ್ತಾ ಇರೋದ್ರಿಂದ ಸ್ವಲ್ಪ ವಾಹನ ಏನು ಮೇಲೆ ಮೇಲೆ ಕೆಳಗೆ ಮೂವ್ಮೆಂಟ್ ಜಾಸ್ತಿ ಆಗ್ತಾ ಇದೆ. ಅದನ್ನು ಹೆಂಗೆ ಸರ್ ಮಾಡ್ಬೇಕು ಅಂತೇಳಿ ಮುಖ್ಯ ಇಂಜಿನಿಯರ್ ಅವರು ವಸಂತ್ ನಾಯ್ಕ್ ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ಈಗ ಅವರು ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಈಗ ಒಂದು ಆ ಟೋಲ್ ಏನ್ ಟೋಲ್ ಇದೆ, ಆ ಟೋಲ್ ಜಾಗವನ್ನ ಅಭಿವೃದ್ಧಿ ಮಾಡುವಂತದ್ದು ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಆ ಅದನ್ನ ಅಲ್ಲೇ ಇರ್ಬೇಕಾ, ಇನ್ ಸ್ವಲ್ಪ ಆಚೆ ಈಚೆ ಮಾಡ್ಬೇಕಾ ಅನ್ನೋದು ಒಂದಿದೆ. ಮತ್ತೆ ಹೆಚ್ಚು ಕೈವಾರದಲ್ಲಿ ಇವತ್ತು ಹೆಚ್ಚು ವಾಹನಗಳ ದಟ್ಟಣೆ ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಈ ರೀತಿ ಮೀಡಿಯನ್ ಹಾಕಿ ಜೋಡಿ ರಸ್ತೆ ರೀತಿಯಲ್ಲಿ ಮಾಡ್ಲಿಕ್ಕೆ ಆಗತ್ತಾ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡುವಂತದ್ದು ಮಾಡ್ತಾ ಇದೀವಿ. ಮತ್ತೆ ಇದಕ್ಕೆ ಏನು ಹೆಚ್ಚುವರಿಯಾಗಿ ಈಗ ಎಲ್ಲೆಲ್ಲಿ ಸರ್ಫೇಸ್ ವ್ಯತ್ಯಾಸ ಇದೆ ಅದನ್ನ ಮುಂದೆ ಆ ಕಡೆ ಭಾಗದಲ್ಲಿ, ಈ ಕಡೆ ಅಷ್ಟು ಸಮಸ್ಯೆ ಇಲ್ಲ, ಆ ಕಡೆ ಭಾಗದಲ್ಲಿ ಜಾಸ್ತಿ ಇದೆ, ಅದನ್ನ ಯಾವ ರೀತಿ ಸರ್ ಮಾಡ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ವೀಕ್ಷಣೆಗೆ ಅಂತ ಅವರು ಇವತ್ತು ಬಂದಿದ್ದಾರೆ. ವೀಕ್ಷಣೆ ಮಾಡಿದೀವಿ. ಈ ಕೆಲವು ಬದಲಾವಣೆಗಳನ್ನ ತಂದು ಬಹುಶಃ ಹೆಚ್ಚುವರಿ ಅನುದಾನ ಬೇಕಾಗ್ಬೋದು ಕೆಲವು ವಿಚಾರಕ್ಕೆ. ನಾನು ಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ.
ಪ್ರಯತ್ನ ಮಾಡೋಣ ಇದನ್ನ. ಯಾಕಂದ್ರೆ ಇಷ್ಟೆಲ್ಲ ನಾವು ಖರ್ಚು ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಆ, ಜನಕ್ಕೆ ಸಾಮ ಸ- ಸಾಮಾನ್ಯ ಜನಕ್ಕೆ ಗೊತ್ತಾಗೋದಿಲ್ಲ, ಏನ್ರ ಇದು ಟಾರ್ ಹಾಕಿದ್ರು, ಏನೆಲ್ಲ ಹಿಂಗೆ ಹಿಂಗೆ ಆಡ್ತಾ ಇದೆ ಅಂತೇಳಿ. ಯಾಕಂದ್ರೆ ಇದರ ಯಾವಾಗ ಇದು ಎಸ್ಟಿಮೇಟ್ ಮಾಡಿದ್ರು ಅಂತಕ್ಕಂಥದ್ದು ಅವ್ರಿಗೆ ಮಾಹಿತಿ ಇರೋದಿಲ್ಲ. ಆ ಕಾರಣಕ್ಕಾಗಿ ಏನು ಇದನ್ನ ಕೆಲವು ಸುಧಾ ಇದು ಬದಲಾವಣೆಗಳನ್ನ ಅಥವಾ ಇದರಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ಏನು ಸುಧಾರಣೆ ಮಾಡುವಂಥದ್ದಕ್ಕೆ ಅವಕಾಶಗಳಿದಾವ ಅನ್ನೋದನ್ನ ಪರಿಶೀಲನೆ ಮಾಡಿ ಆ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಇದನ್ನ ವೀಕ್ಷಣೆಯನ್ನು ಇಟ್ಕೊಂಡಿದ್ದೀವಿ.
ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ ಎಂಟು ಒಂಬತ್ತು ಏಳು ಒಂದು ಒಂಬತ್ತು ಏಳು ಒಂದು ಸೊನ್ನೆ ಏಳು ಏಳಿಗೆ ಸಂಪರ್ಕಿಸಬಹುದು. ಕೆಫೆ ಎಲ್ ಶಡ್ಡಾಯಿ ಟೀ ಬೆಂಚ್, ವೆಂಕಟಮ್ಮ ಕಾಂಪೌಂಡ್, ಅಮರ್ ಪಾನಿಪುರಿ ಪಕ್ಕ, ಪಾಲಿಟೆಕ್ನಿಕ್ ಹಾಸ್ಟೆಲ್ ಹತ್ತಿರ, ಚಿಂತಾಮಣಿ.
ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ.
ಅಮೋಘ ಪ್ರಾರಂಭ. ನಮ್ಮಲ್ಲಿ ಮೂವತ್ತು ತರಹದ ವೆರೈಟಿ ಟೀಗಳು, pizza, burger, sandwich, noodles, French fries, mojitos, milk shakes, ice cream scoops ದೊರೆಯುತ್ತವೆ. ಪ್ರಾರಂಭೋತ್ಸವದ ಪ್ರಯುಕ್ತ ದಮ್ ಟೀ ಕೇವಲ ಐದು ರೂಪಾಯಿಗೆ ಮಾತ್ರ ಸಿಗಲಿದೆ. ಬರ್ತ್ಡೇಗಳಿಗೆ ಪಾರ್ಟಿ ಹಾಲ್ ಲಭ್ಯವಿರುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಟೋನಿ ಮಣಿ, ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಒಂದು ಏಳು ಐದು ಎರಡು ಮೂರು ಸೊನ್ನೆ ಸೊನ್ನೆ.